ಇದು part two video ನೋಡಿ. ಇದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ, ಗಂಟೆ ಬಸವೇಶ್ವರನ ದೇವಸ್ಥಾನದಲ್ಲಿ ಈ ಥರ ಲೈಟ್ ಅರೇಂಜ್ಮೆಂಟ್ನ ಬಿಟ್ಟಿದ್ದಾರೆ. ಇದು ನಮ್ಮ ಹಬ್ಬದಲ್ಲಿ, ನಮ್ಮ ಆರತಿ ಹಬ್ಬದಲ್ಲಿ ಮಾಡಿರೋ ಡೆಕೋರೇಷನ್ಸ್ ನೋಡಿ. ತುಂಬ ಚೆನ್ನಾಗಿ ಹೊರಗಡೆ ಎಲ್ಲ ಹೂವಿನ ಡೆಕೋರೇಷನ್ ಕೂಡ ಮಾಡಿದರು. ನೋಡಿ ಫ್ರೆಂಡ್ಸ್, ಇವತ್ತಿನ ಡೆಕೋರೇಷನ್ ಹಿಂಗೆ ನಮ್ಮ ಹಬ್ಬದಲ್ಲಿ ಸಖತ್ತಾಗಿ ಬಂದಿದೆ ಡೆಕೋರೇಷನ್. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಬಸವಣ್ಣನ ದೇವಸ್ಥಾನದ್ದೆಲ್ಲ ವಿಡಿಯೋ ಮಾಡಿ ಇಲ್ಲಿಂದ ನಾವು ಗುಬ್ಬಿ ಚನ್ನಬಸವೇಶ್ವರನ ದೇವಸ್ಥಾನಕ್ಕೆ ಹೂವಿನ ವನ ನೋಡೋಕ್ಕೆ ಅಂತ ಎಲ್ಲರೂ ಹೊರಟ್ವಿ. ನೋಡಿ, ಇದೇ ಗುಬ್ಬಿ ಚನ್ನಬಸವೇಶ್ವರನ ದೇವಸ್ಥಾನದ ಹೂವಿನ ವನ. ನೋಡಿ, ಎಷ್ಟೊಂದು ಜನ ಸೇರಿದೆ. ಅಲ್ಲೇ ನೈಟ್ ಅದು ಹನ್ನೆರಡು ಗಂಟೆ ಮೇಲೆ ನಾವು ಹೋಗಿದ್ದು, ಸಿಕ್ಕಾಪಟ್ಟೆ ಜನ ಸೇರಿತ್ತು. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ತೇರ್ ಥರ, ಅದೇ ಹೂವಿನ ವನ. ಇದು ವರ್ಷ ವರ್ಷ ನಡೆಯುತ್ತೆ. ಈಗ ತೇರನ್ನ ಎಳ್ಕೊಂಡು ಬಂದು ಒಂದೊಂದು ಬಾಳೆಕಂದು ಹತ್ರ ನಿಲ್ಲಿಸಿ ಪಟಾಕಿಗಳನ್ನ ಹೊಡೆದು ಬಾಳೆಕಂದನ್ನ ಕಡಿತಾರೆ. ನೋಡಿ, ಎಷ್ಟೊಂದು ಜನ ಸೇರಿದೆ. ನಾವು ದೇವಸ್ಥಾನದಲ್ಲಿ ನೋಡೋಣ, ದೇವಸ್ಥಾನ ದೇವ್ರ ದರ್ಶನ ಮಾಡೋಣ ಅಂತ ಒಳಗಡೆ ಬಂದರೆ ಅಯ್ಯೋ ಸಿಕ್ಕಾಪಟ್ಟೆ ಕ್ಯೂ ನಿಂತಿತ್ತು. ನಾವು ಈಗ ಮಕ್ಕಳನ್ನೆಲ್ಲ ಕರ್ಕೊಂಬ ಕರ್ಕೊಂಡು ಹೋಗಿದ್ವಿ. ಸೊ ನಾವೇನಾದರೂ ದೇವ್ರು ನೋಡಬೇಕು, ದೇವ್ರ ದರ್ಶನ ಮಾಡಬೇಕು ಅಂದರೆ ಇವತ್ತೇ ಆಗ್ತಿರಲಿಲ್ಲ. ಅದಕ್ಕೆ ನಾವು ಅಲ್ಲೇ ಫೋಟೋಸು ವೀಡಿಯೋಸು ಹೊರಗಡೆನೆ ಅವನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದ್ವಿ. ಇವ್ರು ಸೌತೆಕಾಯಿ ಹಚ್ಚುತ್ತವ್ರೆ. ವಾನ ಬೆಳಿಗ್ಗೆ ನಾನ್ ವೆಜ್ ಫಂಕ್ಷನ್ನು. ಇವತ್ತು ಬೆಳಿಗ್ಗೆನೆ ನಾವು ಮಟನ್ ಬಿರಿಯಾನಿ ಮಾಡಿದ್ವಿ.
ಎರಡು ಸ್ಪೂನ. ಈಗ ಏನೂ ಆಗಿಲ್ಲ, ಟೇಸ್ಟು ಚೆನ್ನಾಗಿದೆ.
ನಂಗೆ ಹಾಕೊಡ್ತೀರಾ? ಇದೆ ಸೂಪರಾ? ಹಲೋ ಹಲೋ, ಕತ್ತೆ ಐತಲ್ಲ ಸರ್, ನೀವು ತಿಂಡಿ ತಿನ್ನಲ್ಲ ಸರ್?
ಇದು ಆರ್ಚ್ ಮಾಡಲ್ಲ.
ಯಾಕೆ ಸರ್?
ತಳಕ್ ಯಾಕೆ ಅಷ್ಟಪ್ಪ ಕಟ್ಟ್ಯಾರ ತಿರ್ಗವ?
ಸರ್ ಬನ್ನಿ, ಇಬ್ಬರು ಬಿರಿಯಾನಿ ತಿನ್ನೋಣ.
ಸುಮಾರಾಗಿತ್ತು ಪಿಲ್ಲರು.
ಪ್ಲೀಸ್ ಬನ್ನಿ ಸರ್,
ಆಳ ಎಷ್ಟು?
ಪ್ಲೀಸ್ ಬನ್ನಿ ಸರ್.
ಆಲ್ರೆಡಿ.
ಸರ್ ಇಲ್ಲಿ ನೋಡಿ, ನನ್ನ ಕ್ಯಾಮ್ರಾ ನೋಡಿ, ಹಾಯ್ ಮಾಡಿ.
ಮ್ಯಾಕಲ್ಲಿ ಮ್ಯಾಕ್ ದಿಂಡಾಕಿರೋ.
ಮಧ್ಯಾಹ್ನ ಅಡುಗೆಗೆ ಮಟನ್ ಸಾಂಬಾರು ಮಾಡ್ತಿದ್ರು. ಮಟನ್ನೆಲ್ಲ ಮಸಾಲೆಯಲ್ಲಿ ಬೇಯಿಸ್ತಾಯಿದ್ರು ನಮ್ಮ ಮನೆಯವರು.
ನೋಡಿ, ಬ್ಯಾಟ್ರಿ ಇಟ್ಕೊಂಡವರು ಫ್ರೈ ಮಾಡ್ತಾವ್ರೆ. ಅದೆಲ್ಲ ಆದಮೇಲೆ ನಾವು ಮಧ್ಯಾಹ್ನ ಊಟ ಮಾಡಿದ್ವಿ, ಮಟನ್ ಸಾಂಬಾರು. ನಮ್ಮ ಅಮ್ಮನಿಗೆ ನನಗೆ ಹೇಳಿದೆ, ಅಮ್ಮ ನಂಗೆ ನೆಲ್ಲಿ ಮುಳ್ಳೆ ಅಂದರೆ ಇಷ್ಟ, ನೆಲ್ಲಿ ಮುಳ್ಳೆ ಹಾಕಂತ. ಪಾಪ ಅವರು ಹುಡುಕಿ ನನಗೆ ನೆಲ್ಲಿ ಮುಳ್ಳೆ ತಂದು ಹಾಕಿದ್ರು. ಅನ್ನ ಸಾಂಬಾರು ಮುದ್ದೆ ಎಲ್ಲನೂ ಸೂಪರಾಗಿತ್ತು. ಅದೆಲ್ಲ ಆದಮೇಲೆ ನೈಟ್ ನಾವು ಊಟ ಮುಗಿಸಿ ಮಕ್ಕಳ ಜೊತೆ ಹೊರಗಡೆ ನಾವು ಪಟಾಕಿ ಹೊಡಿತಿದ್ದೆವು. ಅಂದರೆ ಬಸವಣ್ಣನ ಅದು ಯಾರ್ದು ದಿನ ಪಟಾಕಿ ತಂದಿದ್ದಾರಲ್ಲ ಅದನ್ನು ಅರ್ಧ ಬರ್ಧ ಹಚ್ಚಿದ್ದು. ಸೊ ಇವತ್ತೆಲ್ಲನೂ ಹಚ್ಚಿ ಮುಗಿಸಿದ್ವಿ.
ದೂರ ದೂರ ಹೋಗು, ಹೋಗ ಅಂತ ಹಚ್ಕ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಇದು ಹಿಡ್ಕೊಳವ ಮುತ್ತಿರ್ ಹೊಡ್ದ್ಬಿಡ್ತೀನಿ ಈಗ ಅಲ್ಲಿ.
ನೀ ಹೋಗ್ತೀಯಾ?